ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ವಯಾಗ್ರ ತುಂಬ ಜನ ಗಂಡಸರು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಯಾರಿಗೆ ಸ್ವಲ್ಪ ಸೆಕ್ಸ್ ಡ್ಯೂರೇಷನ್ ಕಮ್ಮಿ ಇರುತ್ತೆ, ಅಂದರೆ ಟೈಮಿಂಗ್ಸ್ ಕಮ್ಮಿ ಇರುತ್ತೆ, ಬೇಗ ವೀರ್ಯಸ್ಖಲನ ಆಗ್ತಾ ಇರುತ್ತೆ, ಮತ್ತು ಯಾರಿಗೆ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ, ಸೊ ಅಂಥವರು ವಯಾಗ್ರನ ಯೂಸ್ ಮಾಡ್ತಾರೆ. ಅಂದರೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ಕೆಲವ್ರು ಯೂಸ್ ಮಾಡ್ತಾರೆ. ಇನ್ನು ಕೆಲವ್ರಿಗೆ ತುಂಬ ರೇರ್ ಕೇಸಲ್ಲಿ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ವಯಾಗ್ರನ ಯೂಸ್ ಮಾಡ್ತಾರೆ. ಹಾಗಿದ್ರೆ ಈ ವಯಾಗ್ರ ನಿಮ್ಮ ದೇಹದಲ್ಲಿ ಹೇಗಪ್ಪ ಅದು ವರ್ಕ್ ಮಾಡುತ್ತೆ ಅಂದರೆ, ಎಸ್, ಯಾವಾಗ ಒಬ್ಬ ವ್ಯಕ್ತಿ ವಯಾಗ್ರ ತಗೊತಾನೆ, ಸೊ ಅವಾಗ ಅವನ ಬಾಡಿಯಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಅಂದರೆ ರಕ್ತ ಸಂಚಾರ ಜಾಸ್ತಿ ಆಗೋದ್ರಿಂದ ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ಸೊ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದ್ರಿಂದನೇ ಯಾರಿಗೆ ಈ ಬಿ ಪಿ ಪ್ರಾಬ್ಲಮ್ ಇರುತ್ತೆ, ಸೊ ಅವರಿಗೆ ಯಾವಾಗ ಈ ಏನು ಬ್ಲಡ್ ಸರ್ಕ್ಯುಲೇಷನು ಮತ್ತು ಬ್ಲಡ್ ಪ್ರೆಷರ್ ಎರಡೂ ಜಾಸ್ತಿ ಆದಾಗ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ರೀಸನ್ಗೆ, ಮತ್ತು ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, B P plus heart problem ಇರೋರಿಗೆ ಇದೇ ರೀಸನ್ಗೆ, ಅಂದರೆ ಯಾವಾಗ ಒಬ್ಬ ಮನುಷ್ಯ ವಯಾಗ್ರ ತಗೋತಾನೆ, ಸೊ ಅವನ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಪ್ರೆಷರ್ ಎರಡೂ ಜಾಸ್ತಿ ಆಗೋದ್ರಿಂದ ಈ ಬಿ ಪಿ ಪ್ರಾಬ್ಲಮ್ ಇರೋರಿಗೆ ಮತ್ತು ಹಾರ್ಟ್ ಪೇಷಂಟ್ ಯಾರಿರ್ತಾರೆ, ಸೊ ಅವರಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ರೀಸನ್ಗೆ ಡಾಕ್ಟರ್ಗಳು ಇದನ್ನು ಜಾಸ್ತಿ ಸಜೆಸ್ಟ್ ಮಾಡೋದಿಲ್ಲ. ಬಟ್ ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ, ಈಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಮೆಡಿಕಲ್ಗಳಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ ಇದು. ಸೊ ಈ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ಇದನ್ನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಂಡಸರು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೇ ಈ ವಯಾಗ್ರನ ಯೂಸ್ ಮಾಡ್ತಾರೆ. ಬಟ್ ಅವರಿಗೆ ಎಷ್ಟು ಡೋಸೇಜ್ ತಗೋಬೇಕು, ನಮ್ಮ ಮೆಡಿಕಲ್ ಹಿಸ್ಟ್ರಿ ಹೇಗಿದೆ ಅನ್ನೋದು ಗೊತ್ತಿರೋದಿಲ್ಲ, ಬಟ್ ಆದರೂ ಯೂಸ್ ಮಾಡ್ತಾರೆ. ಸೊ ಯಾವುದಕ್ಕೆ ಅವಾಯ್ಡ್ ಮಾಡಬೇಕು ಅಂತ ಅಂದರೆ ಇದೇ ರೀಸನ್ಗೆ, ಅಂದರೆ ಬಿ ಪಿ ಪೇಷಂಟ್ಗಳು, ಮೇಯ್ನ್ ಹಾರ್ಟ್ ಪೇಷಂಟ್ಗಳು ವಯಾಗ್ರ ಟ್ಯಾಬ್ಲೆಟ್ನ ತಗೋಬಾರ್ದು. ಓಕೆನಾ? ಸೊ ಸೆಕೆಂಡ್ ಒನ್ ಏನಪ್ಪ ಅಂದರೆ, ಈ ಯಾವಾಗ ಅಂದರೆ ಹೆಲ್ದಿಯಾಗಿರುವಂಥ ವ್ಯಕ್ತಿಯ ಬಾಡಿಯಲ್ಲಿ ವಯಾಗ್ರ ತಗೊಂಡಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಸಡನ್ ಆಟೋಮೆಟಿಕ್ ಅವರ ದೇಹದಲ್ಲಿ ಹೀಟ್ ಜಾಸ್ತಿ ಜಾಸ್ತಿ ಆಗೋದ್ರಿಂದ, ಬಾಡಿ ಹೀಟ್ ಜಾಸ್ತಿ ಆಗೋದ್ರಿಂದ ಅವ್ರಿಗೆ ನಿಮಿರುವಿಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಸೆಕ್ಸ್ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ಇದು ಏನು ವಯಾಗ್ರದ ಬೆನಿಫಿಟ್. ಸೊ ಇದನ್ನು ಯಾವಾಗಪ್ಪ ಯೂಸ್ ಮಾಡಬೇಕು ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂದರೆ ತಿಂಗಳಿಗೆ ಒಂದು ಸಲ ಮಾತ್ರ, ಓಕೆನಾ? ನಿಮಗೆ ಇಷ್ಟ ಬಂದಾಗೆಲ್ಲ ವಯಾಗ್ರ ಟ್ಯಾಬ್ಲೆಟ್ನ ಯೂಸ್ ಮಾಡೋಂಗಿಲ್ಲ. ತಿಂಗಳಿಗೆ ಒಬ್ಬ ಮನುಷ್ಯ ಒಂದು ಸಲ ಮಾತ್ರ ಯೂಸ್ ಮಾಡಬೇಕು. ಮತ್ತು ಏನಪ್ಪ ಅಂದರೆ ಇದು ಎಷ್ಟು ಅವರ್ ನಿಮ್ಮ ಬಾಡಿಯಲ್ಲಿ ಕೆಲಸ ಮಾಡುತ್ತೆ? ಎಸ್, ಅದು ಪರ್ಸನ್ ಟು ಪರ್ಸನ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಒಬ್ಬರಿಗೆ ಇದ್ರದ್ದು ಪವರ್ ಬಂದು ಒಂದು ಗಂಟೆವರೆಗೂ ಇರ್ಬೋದು, ಇಲ್ಲ ಎರಡು ಗಂಟೆವರೆಗೂ ಇರ್ಬೋದು. ಇನ್ನು ಕೆಲವ್ರಿಗೆ ಟೂ ಡೇಸ್ವರೆಗೂ ನಿಮ್ಮ ಬಾಡಿಯಲ್ಲಿ ಈಗೇನು ಹೇಳ್ತಾರೆ, ಬೆಳಗ್ಗೆ ಎದ್ದು ಸಂಜೆ ತಗೊಂಡಾಗ ಬೆಳಗ್ಗೆ ಎದ್ದು <laughs> ಝೂಮಲ್ಲಿದ್ದೀವಿ ಅಂತ ಹೇಳ್ತಾರಲ್ಲ, ಸೊ ಅದೇ ಥರನೇ ಟೂ ಡೇಸ್ವರೆಗೂ ಸಹ ಕೆಲವರ ಬಾಡಿಯಲ್ಲಿ ಅದು ಇರುತ್ತೆ. ಹಾಗಿದ್ರೆ ಯಾವಾಗ ತಗೋಬೇಕು ಇನ್ನು ಈ ಟ್ಯಾಬ್ಲೆಟ್ನ ಅಂತ ನೋಡೋದಾದರೆ ತ್ರೀ ಟು ಫೋರ್ ಅವರ್ಸ್ ಮುಂಚೆ ನೀವು ಈ ವಯಾಗ್ರ ಟ್ಯಾಬ್ಲೆಟ್ನ ತಗೋಬೇಕಾಗತ್ತೆ. ಸೊ ಈಗ ನಿಮ್ಮೆಲ್ರಿಗೂ ಅರ್ಥ ಆಯ್ತಲ್ವ ಯಾವಾಗ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು ಅಂತ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬೇಗ ಬೇಗ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Good night.